ಎಚ್ಚರ, ಎಚ್ಚರ. ವಿಜಯ.
Sir, sir.
ಹಿಂದೆ ಹಿಂದಕ್ಕಿಂತ ಬಿಡಿ, ಸುಮ್ಮನೆ ನೀನು ಸರಿಯಾಗಿದೆ ಹೇಳಿದ್ರೆ ಹಂಗೆ.
ಇದು ತಮಗೂ ಗೊತ್ತಿದೆ, ಈ ಕ್ಲಬ್ಗಳು, ಬಾರ್ಗಳು ರಾತ್ರಿ ಬೆಳಕರಿದು 1 ಗಂಟೆವರೆಗೂ ತೆಗಿಬೋದು. ಬೆಳಗ್ಗೆ 1 ಗಂಟೆವರೆಗೂ. 12 ಗಂಟೆ ಮುಗಿದ್ರೆ ಹಿಂದಿನ ದಿನ ಹೋಗುತ್ತೆ, ಬೆಳಗ್ಗೆ ಬರುತ್ತೆ. ಇದು ಲೆಕ್ಕಕ್ಕೆ 1 ಗಂಟೆ, ಲೆಕ್ಕಕ್ಕೆ 1 ಗಂಟೆ. ಬಾರ್ನವರು ಕುಡಿಯೋರು, ಅಯ್ಯ ಇನ್ನೂ ಒಂದು 2 ಗಂಟೆ ಕುಡಿಯೋಣ, ನಮ್ಗೇನು ಮಾಡೋಕ್ಕಾಗುತ್ತೆ ಅಂತ 3 ಗಂಟೆವರೆಗೂ ಕುಡಿಬೋದು. ಇದು ಕಾನೂನು ಇರೋದು 1 ಗಂಟೆ. ಈಗ 1 ಗಂಟೆ ಕುಡಿಬೋದು ಅಂತೇಳಿ ಸಿದ್ದರಾಮಯ್ಯನವ್ರ ಸರ್ಕಾರ ಪುಣ್ಯದ ಕೆಲಸ ಮಾಡಿದ್ದಾರೆ. ಇನ್ನು ತಿರುಗಿ ಕುಡಿಯೋರ್ಗೆ ಬೇಕಾ, ಇಷ್ಟು ಸಿಕ್ಕಿದ್ರೆ ಸಾಕು, 3 ಗಂಟೆವರೆಗೂ ಕುಡಿತಾರೆ. ಇದರಿಂದ ಕಾನೂನು ಸುವ್ಯವಸ್ಥೆ ಯಾರು ಕಾಪಾಡೋರು? ಇಡೀ ರಾತ್ರಿ ಪೊಲೀಸ್ನವರು ಕುಡ್ಕರನ್ನ ಕಾದು 3:30 ಗಂಟೆ ಮೇಲೆ ಮನೆಗೆ ಹೋಗಿ ಬಟ್ಟೆ ಹಾಕೊಂಡು ಟೋಪಿ ಹಾಕೊಂಡು ಯಾವಾಗ ಬರೋದು ಪೊಲೀಸ್ನವರು? ಪೊಲೀಸ್ನವ್ರಿಗೆ ಹೆಂಡತಿ ಮಕ್ಕಳಿಲ್ವಾ? ಪೊಲೀಸ್ನವ್ರಿಗೆ ಜೀವನ ಇಲ್ವಾ? ಇದನ್ನ ಪೊಲೀಸ್ ಕಮಿಷನರು, DG ಅವ್ರಿಗೆ ಗೊತ್ತಿಲ್ವಾ? ಯಾಕೆ ನೀವು ಪೊಲೀಸ್ನವ್ರನ್ನ ಈ ಥರ ತೊಂದರೆ ಕೊಡ್ತಾ ಇದ್ದೀರಿ? ಒಂದು. ಎರಡನೇದು, 1 ಗಂಟೆವರೆಗೂ ಕುಡಿದ ಮನುಷ್ಯ, 2 ಗಂಟೆವರೆಗೂ ಕುಡಿದ ಮನುಷ್ಯ ರಾತ್ರಿ ಕಾರ್ಲ್ ಹೋಗ್ತಾನೆ, ಅಪಘಾತ ಆಗುತ್ತೆ, ಮನೆಗೆ ಹೋಗ್ತಾನೆ, ಹೆಂಡತಿ ಮಕ್ಕಳು ಹೊಡಿತಾನೆ, ಗಲಾಟೆ ಆಗುತ್ತೆ. ಇದು ಎಲ್ಲ ಕೆಟ್ಟ ಕನಸು. ಇದು ಬೆಂಗಳೂರು ಮಹಾನಗರ ಪಾಲಿಕೆ, ಇದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ. ಕೆಂಪೇಗೌಡರು ಸ್ಥಾಪನೆ ಮಾಡಿದಂಥ ಈ ಒಂದು ಬೆಂಗಳೂರು ನಗರ. ನಾನು ನಗರಸಭೆಯ ಸದಸ್ಯನಾಗಿ 2 ಸಾರಿ ಇಲ್ಲಿದ್ದೆ. ಇವತ್ತು ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಸುಮಾರು 200ಕ್ಕೂ ಹೆಚ್ಚು ಸದಸ್ಯರುಗಳು ಇರ್ತಿದ್ರು. ಈಗ ಸದಸ್ಯರಿಲ್ಲ. ಒಬ್ಬರೇ ಒಬ್ಬರು ಆಡಳಿತಾಧಿಕಾರಿ ಇಡೀ 1,40,00,000 ಜನರನ್ನ ಇವತ್ತು ತನ್ನ ಹದ್ಬಸ್ತಲ್ಲಿಟ್ಟಿದ್ದಾರೆ. ನಾವು ಹೇಳ್ತೀವಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ನಾಟಕ ಬೇಡ.
3.5 ವರ್ಷ ಆಗೋಯ್ತು, ಚುನಾವಣೆ ಮಾಡಿ. ನೀವು ಕೂಡಲೇ ಚುನಾವಣೆ ಮಾಡಿ. 4 ಭಾಗ ಮಾಡ್ತೀವಿ, 8 ಭಾಗ ಮಾಡ್ತೀವಿ ಅಂತ ಹೇಳಿ ನಾಟಕ ಆಡಿ ಬೆಂಗಳೂರನ್ನ ಹಾಳು ಮಾಡಬೇಡಿ. ಹಾಳಾಗೋಗಿದೆ ಬೆಂಗಳೂರು. ಆ ದೃಷ್ಟಿಯಿಂದ ನಾವು ಆಡಳಿತಾಧಿಕಾರಿ ಕಾರ್ಯಾಲಯವನ್ನು ಇನ್ನು 15 ದಿವಸದೊಳಗಾಗಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರದೇ ಇದ್ದರೆ ನಾವು ಆ ಕಾರ್ಯಾಲಯದೊಳಗೆ ಕೊಡ್ತು ನಾವೇ ಆಡಳಿತ ನಡೆಸ್ತಕ್ಕಂಥ ಕಾಲ ಬರುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ.